ಗಾಂಜಾ ಸಾಗಿಸುತ್ತಿದ್ದ ವಾಹನದ ಮೇಲೆ ಬೆಳಗಾವಿ ಉದ್ಯಮಬಾಗ ಪೊಲೀಸರು ದಾಳಿ ನಡೆಸಿ 23.840 ಕೆಜಿ ಗಾಂಜಾ ಸೀಜ್ ಮಾಡಿ ಮೂವರು ಆರೋಪಿಗಳನ್ನು ಬಂಧಿಸಿದ್ದಾರೆ ಎಂದು ನಗರ ಪೊಲೀಸ್ ಆಯುಕ್ತ Bhushan Borase ಹೇಳಿದರು. ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆಳಗಾವಿ ತಾಲೂಕಿನ ಮಚ್ಚೆ ಗ್ರಾಮದ ಜಯನಗರದ ನಿವಾಸಿ ಆಕಾಶ್ ದಿಲೀಪ್ ದೊಡ್ಮನಿ, ನಿಖಿಲ್ ಗೋಪಾಲ್ ಸೋಮಚೆ ಮತ್ತು ವೀರೇಶ್ ಚಂದ್ರಯ್ಯ ಹಿರೇಮಠ್ ಬಂಧಿತ ಆರೋಪಿಗಳು. ಉದ್ಯಮಬಾಗ ಪೊಲೀಸರು ಠಾಣೆಯ ಪಿಐ DK Patil, PSI Kiran Honakatti ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಿ 6 ಲಕ್ಷ ಮೌಲ್ಯದ 23.840 ಕೆಜಿ ಗಾಂಜಾ ಸೇರಿದಂತೆ 10 ಲಕ್ಷ ಮೌಲ್ಯದ ವಸ್ತುಗಳನ್ನು ಬಂಧಿತರಿಂದ ವಶಕ್ಕೆ ಪಡೆಯಲಾಗಿದೆ. ಈ ವೇಳೆ 23.840 ಕೆಜಿ ಗಾಂಜಾ, Hyundai Verna ಕಾರ್, ಎರಡು ಮೊಬೈಲ್ ವಶಕ್ಕೆ ಪಡೆದಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಇದು ದೊಡ್ಡ ಕಾರ್ಯಾಚರಣೆ ಎಂದರು.
ಅದು ಮೊನ್ನೆ ನಾವು ಕೊಟ್ಟಿದ್ದ ಪ್ರಕಾರ 20 ಕೇಸಸ್ನಲ್ಲಿ ಸೇಲ್ ಯಾರು ಮಾಡ್ತಾರೆ, ಈಗ ಇದು ಸೇರಿಕೊಂಡು 21 ಆಗುತ್ತೆ ಮತ್ತು 45 ಜನರಿಗೆ ನಾವು ದಸ್ತಗಿರಿ ಮಾಡಿದ್ದೀವಿ. ಕನ್ಸಂಪ್ಷನ್ದು ಕೂಡ ಸುಮಾರು 25 ಜನರಿಗೆ ನಾವು 25 ಜನರ ಮೇಲೆ ಕ್ರಮ ತಗೊಂಡಿದ್ದೀವಿ. ಮತ್ತು ಇದನ್ನು ಸೇರಿಕೊಂಡು ನಮ್ಮದು 40 ಕೆಜಿ ಮೇಲ್ಗಡೆ ಇದು ಈ ವರ್ಷದ ರಿಕವರಿ ಆಗುತ್ತೆ. ಬರೋ ದಿನಗಳಲ್ಲಿ ಕೂಡ ನಮಗೆ ಆಸೆ ಇದೆ, ನಮ್ಮ ಅಧಿಕಾರಿಗಳು ಒಳ್ಳೆ ಕೆಲಸ ಮಾಡ್ತಾರೆ ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ನಾವು ಇದು ಸೀಸ್ ಮಾಡ್ತೀವಿ. ಮತ್ತು ಸಪ್ಲೈ, ಡಿಮಾಂಡ್ ಮತ್ತು ಸಪ್ಲೈ ಎರಡೂ ದಿಕ್ಕಿಯಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಸಪ್ಲೈ ಕೂಡ ಕಡಿಮೆ ಆಗಬೇಕು ಮತ್ತು ಇದು ಡಿಮಾಂಡ್ ಕೂಡ ಕಡಿಮೆ ಆಗಬೇಕು. ಅವೇರ್ನೆಸ್ ಪ್ರೋಗ್ರಾಮ್ ಶಾಲಾ, ಸ್ಕೂಲ್, ಕಾಲೇಜಲ್ಲಿ ಕೂಡ ನಾವು ಡ್ರಗ್ ಅಬ್ಯೂಸ್ ಪ್ರಿವೆನ್ಷನ್ ಡೇನಲ್ಲಿ ಮಾಡಿದ್ದೀವಿ. ಬರೋ ದಿನಗಳಲ್ಲಿ ನಮ್ಮ ಸಿಬ್ಬಂದಿಗಳು ಕಾಲೇಜ್ ಪ್ರಿನ್ಸಿಪಾಲ್ ಜೊತೆಗೆ ಭೇಟಿ ಮಾಡ್ತಾರೆ. ಅವರಿಗೆ ನಾವು ಆ್ಯಂಟಿ ಡ್ರಗ್ ಕಮಿಟಿ ಮಾಡಲು ಏನು ಕೋರಿಕೆ ಮಾಡಿದ್ದೀವಿ, ಅದರದ್ದು ಇಂಪ್ಲಿಮೆಂಟೇಷನ್ ಆಗಿದೆ ಆಗಿಲ್ಲ ಅದು ನೋಡ್ತೀವಿ. ಅವರಿಂದ ಹೆಚ್ಚಾಗಿ ಮಾಹಿತಿ ತಗೋತೀವಿ. ತಾಯಿ ತಂದೆ ಯಾರು ಇದ್ದಾರೆ ಅವರಿಗೆ ನಾವು ಹೇಳೋಕ್ಕೆ, ತಾಯಿ ತಂದೆ ಆಗಲಿ ಟೀಚರ್ಸ್ ಆಗಲಿ ಅವರಿಗೆ ಹೇಳೋಕ್ಕೆ ಇಷ್ಟಪಡ್ತೀವಿ. ಇದು ನೀವು ಮಕ್ಕಳನ್ನು ವಾಚ್ನಲ್ಲಿ ಇಟ್ಕೊಳ್ಳಿ. ಸಿಂಪ್ಟಮ್ಸ್ ಇರುತ್ತೆ ಬಹಳ, ಅದೊಂದು ಕಾಂಪ್ಲಿಕೇಟೆಡ್ ಇಲ್ಲ. ಅವನು ಐಸೋಲೇಟೆಡ್ ಇರ್ತಾನೆ, ಆ ಒಂದು ಆರೋಗ್ಯ ಸರಿ ಇಲ್ಲ, ಅವನು ಓದ್ತಾ ಇದ್ದರೆ ಮಾರ್ಕ್ಸ್ನಲ್ಲಿ ಸಡನ್ಲಿ ಅವನಿಗೆ ಮುಂಚೆ 70% ಸಿಗ್ತಾಯಿದ್ರು, ಈಗ ಸಡನ್ಲಿ 40%ಗೆ ಅವನು ರಿಸಲ್ಟ್ ಬರ್ತಾ ಇದೆ. ಒಂಟಿಯಾಗಿ ಇರ್ತಾನೆ, ಯಾರ ಜೊತೆಗೆ ಮಾತಾಡಲ್ಲ, ಯಾವಾಗಲೂ ದುಡ್ಡು ಕೇಳ್ತಾ ಇದ್ದಾನೆ, ಅಥವಾ ಇಂಜೆಕ್ಷನಿಂದ ಡ್ರಗ್ಸ್ ತಗೋತಾ ಇದ್ದರೆ ಅಲ್ಲಿ ಏನು ಗುರುತು ಇರುತ್ತೆ. ಸೊ ತಾಯಿ ತಂದೆ ಆಗಲಿ ಟೀಚರ್ಸ್ ಆಗಲಿ ನಿಮ್ಮದು ಕೂಡ ಇದರಲ್ಲಿ ಬಹಳ ದೊಡ್ಡದು ರೋಲ್ ಇದೆ. ಮತ್ತು ನೀವು ಆನಂದೆಯಾಗಿ ಕೂಡ ನಮಗೆ ಮಾಹಿತಿ ನೀಡಬೇಕಾದ್ರೆ ನಮ್ಮ belagavipolice.karnataka.gov.in ವೆಬ್ಸೈಟ್ನಲ್ಲಿ ನಾವು ಒಂದು ಹೊಸ ಫೀಚರ್ ಆ್ಯಡ್ ಮಾಡಿದ್ದೀವಿ. ಅದರ ಹೆಸರು ಇದೆ ನನ್ನ ಬೆಳಗಾವಿಗಾಗಿ ನನ್ನ ಸಲಹೆ. ಅಲ್ಲಿ ನೀವು ಹೆಸರು ಇಷ್ಟ ಇದ್ದರೆ ಕೊಡಿ, ಕೊಟ್ಟಿಲ್ಲ ಅಂದರೆ ಕೂಡ ನಡೆಯುತ್ತೆ. ಅಲ್ಲಿ ನೀವು ಏನು ಮಾಹಿತಿ ಕೊಡಬೇಕು ಅದು ನಮಗೆ ಸಿಗುತ್ತೆ, ನೇರವಾಗಿ ಒಂದು ನನಗೆ PDF ಫಾರ್ಮ್ಯಾಟ್ನಲ್ಲಿ ಬರುತ್ತೆ. ಆದ್ದರಿಂದ ನೀವು ನಿಮ್ಮ ಸುತ್ತಮುತ್ತಲಿನ ಏರಿಯಾನಲ್ಲಿ ಇದ್ರ ಗಾಂಜಾದು ಏನು ತೊಂದರೆ ಇದ್ದರೆ ನಮಗೆ ಖಂಡಿತಾಗಿ ಮಾಹಿತಿ ನೀಡಿ, ನಾವು ಅದರ ಮೇಲೆ ಕ್ರಮ ತಗೊಳ್ತೀವಿ.
Vinod Kolkar, KMM Kannada news, Belagavi.